ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ಇವತ್ತು ಒಂದು ಹೊಸ ಹೊಸ ವಿಡಿಯೋ ಜೊತೆಗೆ ಬಂದಿದೆ ಫ್ರೆಂಡ್ಸ್. ಅದು ಯಾವುದು ETS 2 camera mode ಜೊತೆಗೆ ಫ್ರೆಂಡ್ಸ್. ಅದು ಯಾವ ರೀತಿ ಇದೆ ETS 2 camera ಎಲ್ಲ ಫುಲ್ ಡೀಟೇಲ್ ಇದ್ರೊಳಗೆ ಇದೆ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿಬಿಡಿ ಫ್ರೆಂಡ್ಸ್. ಹಾಗೆ ಹೇಗಿದೆ ಅಂತ ETS 2 camera comment ಮಾಡಿ ಫ್ರೆಂಡ್ಸ್. ಮುಂದೆ ಏನು ಬೇಕಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಿರೋದು ಫ್ರೆಂಡ್ಸ್, ಕ್ಯಾಮ್ರಾ ಮೋಡ್ ಹೇಗಿದೆ ಅಂತ ಎಂತ ಮಸ್ತ್ ಆಗಿದೆ ಫ್ರೆಂಡ್ಸ್. ಒಂದು ಎರಡು ಎಂತ ಚೆನ್ನಾಗಿ ಬರ್ತಿದೆ ಫ್ರೆಂಡ್ಸ್ ಕ್ಯಾಮ್ರಾ. ನೋಡ್ತಿರೋದು ಫ್ರೆಂಡ್ಸ್, ಸೈಕ ಕಾಣಿಸುತ್ತೆ ಫ್ರೆಂಡ್ಸ್. ನೀವು ವಿಡಿಯೋ ಶೂಟಿಂಗ್ ಎಲ್ಲ ಆರಾಮ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡ್ತಿರ್ಬೋದು ಎಂತ ಮಸ್ತ್ ಕಾಣಿಸ್ತಿದೆ ಅಂದ್ರೆ ಫ್ರೆಂಡ್ಸ್, ಲುಕ್ ನೋಡ್ತಿರ್ಬೋದು ಫ್ರೆಂಡ್ಸ್. ನೋಡ್ತಿರ್ಬೋದು ಫ್ರೆಂಡ್ಸ್, ಚೆನ್ನಾಗಿದೆ ಮಾಡ್ಸಿದ್ದೀನಿ ಫ್ರೆಂಡ್ಸ್, ಸೈಕ ಕಾಣಿಸ್ತಿದೆ ನೋಡ್ತಿರ್ಬೋದು. ಹಾಗೆ ಕ್ಯಾಮ್ರಾ ಇಟ್ಕೊಂಡು ಹೊಡಿತಾ ಇದ್ರೆ ಗಾಡಿ ನೋಡ್ತಿರ್ಬೋದು ಮಸ್ತ್ ಆಗುತ್ತೆ ಫ್ರೆಂಡ್ಸ್. ಈಗ ಡೌನ್ಲೋಡ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಡೌನ್ಲೋಡ್ ಟ್ಯೂಟೋರಿಯಲ್ ಕಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ಡೌನ್ಲೋಡ್ ಬಟನ್ ಅಗೇನ್ ಕ್ಲಿಕ್ ಮಾಡಿ ಇಲ್ಲಿ ಡೀಟೇಲ್ ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಜಡರ್ಚರ್ಗೆ ಹೋಗಿ ಇಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ಫ್ರೆಂಡ್ಸ್. ಎಕ್ಸ್ಟ್ರಾಕ್ಟ್ ಮಾಡಿ ಪಾಸ್ವರ್ಡ್ ಹಾಕಿ ಫ್ರೆಂಡ್ಸ್, ವಿಡಿಯೋದಲ್ಲಿರುತ್ತೆ. ಹಾಗೆ ಇದು ಓಪನ್ ಮಾಡಿ ಫ್ರೆಂಡ್ಸ್. ಇಲ್ಲಿ 3 ಡಾಟ್ ಕ್ಲಿಕ್ ಮಾಡಿ ಮಲ್ಟಿ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಆಲ್ ಕೊಡಿ ಫ್ರೆಂಡ್ಸ್. ಆಮೇಲೆ ಒತ್ತಿ ಇಟ್ಕೊಳ್ಳಿ ಫ್ರೆಂಡ್ಸ್. ಲಾಂಗ್ ಪ್ರೆಸ್ ಮಾಡಿ ಕಾಪಿ ಮಾಡಿ ಡಿವೈಸ್ ಸ್ಟೋರೇಜ್ಗೆ ಹೋಗಿ ಫ್ರೆಂಡ್ಸ್, ಆ್ಯಂಡ್ರಾಯ್ಡ್ಗೆ ಹೋಗಿ, OBBಗೆ ಹೋಗಿ, ಕೊಮಾಲಿಯೋ ಬಸ್ ಸಿಮ್ಯುಲೇಟರ್ ಅದ್ರೊಳಗೆ ಹೋಗಿ ಫ್ರೆಂಡ್ಸ್, ಅಸೆಟ್ಸ್ ಬಿನ್ ಡಾಟಾ ಅದ್ರೊಳಗೆ ಪೇಸ್ಟ್ ಮಾಡಿ ಫ್ರೆಂಡ್ಸ್. ಮುಗೀತು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ ಬೈ ಬೈ. ಮುಂದಿನ ಸಲ ಮುಂದಿನ ಫೈಲ್ ಜೊತೆಗೆ ಬರ್ತೀವಿ friends. Tata bye bye friends.